ಆಗಿದ್ದ ಮುಖ್ಯಮಂತ್ರಿ siddaramaiah ನವರು ಒಂದ್ ಕಡೆ ಅಭ್ಯರ್ಥಿಗಳು ಗೋಳಾಡ್ತಾ ಇದ್ರೆ ಕುತ್ಕೊಂಡು RCB match ನೋಡ್ತಾ ಇದ್ರು. ಮ್ಯಾಚ್ ನೋಡ್ಲಿ ಬೇಡ ಅಂತಲ್ಲ, ಆದ್ರೆ ರಾಜ್ಯದ ಮುಖ್ಯಮಂತ್ರಿ ಅನ್ನೋ ಜವಾಬ್ದಾರಿ ಕೊಟ್ಟಿರೋದು ಜನರ ಸಮಸ್ಯೆಯನ್ನ ಮೊದಲ ಆದ್ಯತೆಯಾಗಿ ಪರಿಹರಿಸಬೇಕು ಅಂತಲ್ವಾ? ಇನ್ನು ಇದ್ರ ಬಗ್ಗೆ ಗೊತ್ತೇ ಇಲ್ಲದ ಮುಖ್ಯಮಂತ್ರಿಗಳನ್ನ ಮಾಧ್ಯಮದವರು ಸಹಜವಾಗಿ ಪ್ರಶ್ನೆ ಮಾಡಿದ್ರು. ನೋಡ್ರಿ ಸರ್, ಕೆಪಿಎಸ್ಸಿ ಆಸ್ಪಿರೆಂಟ್ಗಳು ಹಿಂಗ್ ಗೋಳಾಡ್ತಿದ್ದಾರೆ, ಏನ್ ಹೇಳ್ತೀರಿ ಅಂತ ಹೇಳಿ ಅವ್ರ ರಿಯಾಕ್ಷನ್, siddaramaiah ನವರ ರಿಯಾಕ್ಷನ್ ಕೇಳಿದ್ರೆ ಇನ್ನೂ ಗಾಬರಿ ಆಗ್ತೀರಿ. ಕೇಳಿಸ್ಕೊಳ್ಳಿ ನಮ್ಮ ಘನತೆ ವ್ಯಕ್ತ ಮುಖ್ಯಮಂತ್ರಿಗಳ ಪ್ರತಿಕ್ರಿಯೆ ಯಾವ ರೀತಿ ಇದೆ ಅಂತ ಹೇಳಿ.
KPSC ಇರ್ಲಿ, ಮೊದಲು ಮಹದಾಯಿಗೆ ಕೊಡಿಸುವ ಜೋಶಿ ಬರ್ತಾ ಇರ್ತಾರಲ್ಲ, ನೀವು ಮಹದಾಯಿ ಕೇಳೋದೇ ಇಲ್ವಾ? ಮಹದಾಯಿ ಇದು ಏನು ಕೇಳಲ್ವೇನ್ರಿ? ಏನ್ ಹೇಳ್ತಾರೆ? ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡೋರು ಯಾರು? ಎಷ್ಟು ವರ್ಷದಿಂದ ಕೊಟ್ಟಿಲ್ಲ? ಅದನ್ನ KPSC ಇರ್ಲಿ, ಮೊದಲು ಮಹದಾಯಿಗೆ ಕೊಡಿಸುವ ಜೋಶಿ ಬರ್ತಾ ಇರ್ತಾರಲ್ಲ, ನೀವು ಮಹದಾಯಿ ಕೇಳೋದೇ ಇಲ್ವಾ? ಮಹದಾಯಿ ಇದು ಏನು ಕೇಳಲ್ವೇನ್ರಿ? ಏನ್ ಹೇಳ್ತಾರೆ? ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡೋರು ಯಾರು? ಎಷ್ಟು ವರ್ಷದಿಂದ ಕೊಟ್ಟಿಲ್ಲ? ಅದನ್ನ KPSC ಇರ್ಲಿ, ಮೊದಲು ಮಹದಾಯಿಗೆ ಕೊಡಿಸುವ ಜೋಶಿ ಬರ್ತಾ ಇರ್ತಾರಲ್ಲ, ನೀವು ಮಹದಾಯಿ ಕೇಳೋದೇ ಇಲ್ವಾ? ಮಹದಾಯಿ ಇದು ಏನು ಕೇಳಲ್ವೇನ್ರಿ? ಏನ್ ಹೇಳ್ತಾರೆ? ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡೋರು ಯಾರು? ಎಷ್ಟು ವರ್ಷದಿಂದ ಕೊಟ್ಟಿಲ್ಲ?
ಅದನ್ನ
ಆಗಿದ್ದ ಮುಖ್ಯಮಂತ್ರಿ siddaramaiah ನವರು ಒಂದ್ ಕಡೆ ಅಭ್ಯರ್ಥಿಗಳು ಗೋಳಾಡ್ತಾ ಇದ್ರೆ ಕುತ್ಕೊಂಡು RCB match ನೋಡ್ತಾ ಇದ್ರು. ಮ್ಯಾಚ್ ನೋಡ್ಲಿ ಬೇಡ ಅಂತಲ್ಲ, ಆದ್ರೆ ರಾಜ್ಯದ ಮುಖ್ಯಮಂತ್ರಿ ಅನ್ನೋ ಜವಾಬ್ದಾರಿ ಕೊಟ್ಟಿರೋದು ಜನರ ಸಮಸ್ಯೆಯನ್ನ ಮೊದಲ ಆದ್ಯತೆಯಾಗಿ ಪರಿಹರಿಸಬೇಕು ಅಂತಲ್ವಾ? ಇನ್ನು ಇದ್ರ ಬಗ್ಗೆ ಗೊತ್ತೇ ಇಲ್ಲದ ಮುಖ್ಯಮಂತ್ರಿಗಳನ್ನ ಮಾಧ್ಯಮದವರು ಸಹಜವಾಗಿ ಪ್ರಶ್ನೆ ಮಾಡಿದ್ರು. ನೋಡ್ರಿ ಸರ್, ಕೆಪಿಎಸ್ಸಿ ಆಸ್ಪಿರೆಂಟ್ಗಳು ಹಿಂಗ್ ಗೋಳಾಡ್ತಿದ್ದಾರೆ, ಏನ್ ಹೇಳ್ತೀರಿ ಅಂತ ಹೇಳಿ ಅವ್ರ ರಿಯಾಕ್ಷನ್, siddaramaiah ನವರ ರಿಯಾಕ್ಷನ್ ಕೇಳಿದ್ರೆ ಇನ್ನೂ ಗಾಬರಿ ಆಗ್ತೀರಿ. ಕೇಳಿಸ್ಕೊಳ್ಳಿ ನಮ್ಮ ಘನತೆ ವ್ಯಕ್ತ ಮುಖ್ಯಮಂತ್ರಿಗಳ ಪ್ರತಿಕ್ರಿಯೆ ಯಾವ ರೀತಿ ಇದೆ ಅಂತ ಹೇಳಿ.
KPSC ಇರ್ಲಿ, ಮೊದಲು ಮಹದಾಯಿಗೆ ಕೊಡಿಸುವ ಜೋಶಿ ಬರ್ತಾ ಇರ್ತಾರಲ್ಲ, ನೀವು ಮಹದಾಯಿ ಕೇಳೋದೇ ಇಲ್ವಾ? ಮಹದಾಯಿ ಇದು ಏನು ಕೇಳಲ್ವೇನ್ರಿ? ಏನ್ ಹೇಳ್ತಾರೆ? ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡೋರು ಯಾರು? ಎಷ್ಟು ವರ್ಷದಿಂದ ಕೊಟ್ಟಿಲ್ಲ? ಅದನ್ನ KPSC ಇರ್ಲಿ, ಮೊದಲು ಮಹದಾಯಿಗೆ ಕೊಡಿಸುವ ಜೋಶಿ ಬರ್ತಾ ಇರ್ತಾರಲ್ಲ, ನೀವು ಮಹದಾಯಿ ಕೇಳೋದೇ ಇಲ್ವಾ? ಮಹದಾಯಿ ಇದು ಏನು ಕೇಳಲ್ವೇನ್ರಿ? ಏನ್ ಹೇಳ್ತಾರೆ? ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡೋರು ಯಾರು? ಎಷ್ಟು ವರ್ಷದಿಂದ ಕೊಟ್ಟಿಲ್ಲ? ಅದನ್ನ KPSC ಇರ್ಲಿ, ಮೊದಲು ಮಹದಾಯಿಗೆ ಕೊಡಿಸುವ ಜೋಶಿ ಬರ್ತಾ ಇರ್ತಾರಲ್ಲ, ನೀವು ಮಹದಾಯಿ ಕೇಳೋದೇ ಇಲ್ವಾ? ಮಹದಾಯಿ ಇದು ಏನು ಕೇಳಲ್ವೇನ್ರಿ? ಏನ್ ಹೇಳ್ತಾರೆ?
ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡೋರು ಯಾರು? ಎಷ್ಟು ವರ್ಷದಿಂದ ಕೊಟ್ಟಿಲ್ಲ? ಅದನ್ನ
ಆಗಿದ್ದ ಮುಖ್ಯಮಂತ್ರಿ siddaramaiah ಒಂದ್ ಕಡೆ ಅಭ್ಯರ್ಥಿಗಳು ಗೋಳಾಡ್ತಾ ಇದ್ರೆ ಕುತ್ಕೊಂಡು RCB match ನೋಡ್ತಾ ಇದ್ರು. ಮ್ಯಾಚ್ ನೋಡ್ಲಿ ಬೇಡ ಅಂತಲ್ಲ, ಆದ್ರೆ ರಾಜ್ಯದ ಮುಖ್ಯಮಂತ್ರಿ ಅನ್ನೋ ಜವಾಬ್ದಾರಿ ಕೊಟ್ಟಿರೋದು ಜನರ ಸಮಸ್ಯೆಯನ್ನ ಮೊದಲ ಆದ್ಯತೆಯಾಗಿ ಪರಿಹರಿಸಬೇಕು ಅಂತಲ್ವಾ? ಇನ್ನು ಇದ್ರ ಬಗ್ಗೆ ಗೊತ್ತೇ ಇಲ್ಲದ ಮುಖ್ಯಮಂತ್ರಿಗಳನ್ನ ಮಾಧ್ಯಮದವರು ಸಹಜವಾಗಿ ಪ್ರಶ್ನೆ ಮಾಡಿದ್ರು. ನೋಡ್ರಿ ಸರ್, ಕೆಪಿಎಸ್ಸಿ ಆಸ್ಪಿರೆಂಟ್ಗಳು ಹಿಂಗ್ ಗೋಳಾಡ್ತಿದ್ದಾರೆ, ಏನ್ ಹೇಳ್ತೀರಿ ಅಂತ ಹೇಳಿ ಅವ್ರ ರಿಯಾಕ್ಷನ್, siddaramaiah ರಿಯಾಕ್ಷನ್ ಕೇಳಿದ್ರೆ ಇನ್ನೂ ಗಾಬರಿ ಆಗ್ತೀರಿ. ಕೇಳಿಸ್ಕೊಳ್ಳಿ ನಮ್ಮ ಘನತೆ ವ್ಯಕ್ತ ಮುಖ್ಯಮಂತ್ರಿಗಳ ಪ್ರತಿಕ್ರಿಯೆ ಯಾವ ರೀತಿ ಇದೆ ಅಂತ ಹೇಳಿ.
KPSC ಇರ್ಲಿ, ಮೊದಲು ಮಹದಾಯಿಗೆ ಕೊಡಿಸುವ ಜೋಶಿ ಬರ್ತಾ ಇರ್ತಾರಲ್ಲ, ನೀವು ಮಹದಾಯಿ ಕೇಳೋದೇ ಇಲ್ವಾ? ಮಹದಾಯಿ ಇದು ಏನು ಕೇಳಲ್ವೇನ್ರಿ? ಏನ್ ಹೇಳ್ತಾರೆ? ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡೋರು ಯಾರು? ಎಷ್ಟು ವರ್ಷದಿಂದ ಕೊಟ್ಟಿಲ್ಲ? ಅದನ್ನ KPSC ಇರ್ಲಿ, ಮೊದಲು ಮಹದಾಯಿಗೆ ಕೊಡಿಸುವ ಜೋಶಿ ಬರ್ತಾ ಇರ್ತಾರಲ್ಲ, ನೀವು ಮಹದಾಯಿ ಕೇಳೋದೇ ಇಲ್ವಾ? ಮಹದಾಯಿ ಇದು ಏನು ಕೇಳಲ್ವೇನ್ರಿ? ಏನ್ ಹೇಳ್ತಾರೆ? ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡೋರು ಯಾರು? ಎಷ್ಟು ವರ್ಷದಿಂದ ಕೊಟ್ಟಿಲ್ಲ? ಅದನ್ನ KPSC ಇರ್ಲಿ, ಮೊದಲು ಮಹದಾಯಿಗೆ ಕೊಡಿಸುವ ಜೋಶಿ ಬರ್ತಾ ಇರ್ತಾರಲ್ಲ, ನೀವು ಮಹದಾಯಿ ಕೇಳೋದೇ ಇಲ್ವಾ? ಮಹದಾಯಿ ಇದು ಏನು ಕೇಳಲ್ವೇನ್ರಿ? ಏನ್ ಹೇಳ್ತಾರೆ?
ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಕೊಡೋರು ಯಾರು? ಎಷ್ಟು ವರ್ಷದಿಂದ ಕೊಟ್ಟಿಲ್ಲ? ಅದನ್ನ
ಆಗಿದ್ದ ಮುಖ್ಯಮಂತ್ರಿ siddaramaiah ನವರು ಒಂದ್ ಕಡೆ ಅಭ್ಯರ್ಥಿಗಳು ಗೋಳಾಡ್ತಾ ಇದ್ರೆ ಕುತ್ಕೊಂಡು RCB match ನೋಡ್ತಾ ಇದ್ರು. ಮ್ಯಾಚ್ ನೋಡ್ಲಿ ಬೇಡ ಅಂತಲ್ಲ, ಆದ್ರೆ ರಾಜ್ಯದ ಮುಖ್ಯಮಂತ್ರಿ ಅನ್ನೋ ಜವಾಬ್ದಾರಿ ಕೊಟ್ಟಿರೋದು ಜನರ ಸಮಸ್ಯೆಯನ್ನ ಮೊದಲ ಆದ್ಯತೆಯಾಗಿ ಪರಿಹರಿಸಬೇಕು ಅಂತಲ್ವಾ? ಇನ್ನು ಇದ್ರ ಬಗ್ಗೆ ಗೊತ್ತೇ ಇಲ್ಲದ ಮುಖ್ಯಮಂತ್ರಿಗಳನ್ನ ಮಾಧ್ಯಮದವರು ಸಹಜವಾಗಿ ಪ್ರಶ್ನೆ ಮಾಡಿದ್ರು. ನೋಡ್ರಿ ಸರ್, ಕೆಪಿಎಸ್ಸಿ ಆಸ್ಪಿರೆಂಟ್ಗಳು ಹಿಂಗ್ ಗೋಳಾಡ್ತಿದ್ದಾರೆ.